ಕಂಚಿಕಾಯಿ ಅಥವಾ ಹೇರಳೆಕಾಯಿ ಚಟ್ನಿ ಇಷ್ಟು ತಗೊಂಡು ಎರಡು ಮುಷ್ಟಿ ಅನ್ನ ಹಿಡಿಯುತ್ತೆ. ಹುಡಿ ಹುಡಿಯಾಗಿ ಕಲ್ಸ್ಕೊಬೇಕು, ಆ ರುಚಿ ನೋಡಬೇಕು. ಹೇರಳೆಕಾಯಿ ಅಥವಾ ಕಂಚಿಕಾಯಿ ಅಂತ ಹೇಳ್ತಾರೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಒಂದು 15 ಥರ ಅಡುಗೆ ಮಾಡ್ಬೋದು. ನಾನು ಸಾಕಷ್ಟು ವಿಡಿಯೋನ ನನ್ನ ಯೂಟ್ಯೂಬ್ ಚಾನಲ್ ಹಾಕಿದ್ದೀನಿ. ನಾನಿವತ್ತು ಒಂದು ರುಚಿ ರುಚಿಯಾದ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ನೋಡ್ತಾ ಹೋಗೋಣ. ಸಿಪ್ಪೆನ ಹೀಗೆ ತೆಳುವಾಗಿ ತೆಗಿಬೇಕು. ಇದರ ರಸದ ಪರಿಮಳನೇ ಚೆನ್ನಾಗಿ ಅಜೀರ್ಣವಾದಾಗ ಅಥವಾ ಊಟ ಸೇರಿದಾಗ, ನಮ್ಮಲ್ಲಿ ಅಗ್ನಿಮಂದ ಅಂತ ಹೇಳ್ತಾರೆ, ಅಂದರೆ ನಾಲ್ಗೆಯಲ್ಲಿ ತುಂಬ ಅಗ್ರ ಆದಾಗೆಲ್ಲ ಇದ್ರದ್ದು ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರೆ. ಲೈಟಾಗಿ ಕೆತ್ತುತ್ತಾ ಹೋಗೋದು. ನೋಡಿ, ಇಷ್ಟ ಆಯ್ತಲ್ವಾ? ಇದನ್ನು ಭಾಗ ಮಾಡೋದು. ಭಾಗ ಮಾಡಿ ಅದನ್ನು ಲೈಟಾಗಿ ಹೀಗೆ ತೆಗೆಯೋದು. ತಿರುಳು ಮಾತ್ರ, ಅಂದರೆ ಬೀಜ ಹಾಕಬಾರ್ದು, ಬೀಜ ಕಹಿ ಬರುತ್ತೆ. ಅದಕ್ಕೆ ಹೀಗೆ ಹೆಚ್ಚೋದು ಸಿಗದು. ಎಷ್ಟು ಹೋಳಾಯಿತು, ಅದರ ರಸನೂ ಇದೆ ನೋಡಿ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ಒಂದು 5ರಿಂದ 6 ಒಣಮೆಣಸನ್ನ ಕಟ್ ಮಾಡಿ ಹಾಕಿದ್ದೀನಿ. ಒಣಮೆಣಸನ್ನ ಕಟ್ ಮಾಡಿ ಹಾಕಿದರೆ ಅದು ಬೇಗ ಫ್ರೈ ಆಗುತ್ತೆ. ಹಾಗೆ ಒಣಮೆಣಸಲ್ಲಿರೋ ಈ ಬೀಜ ಇರುತ್ತಲ್ಲ, ಇದು ಕೆಂಪಾಗಬೇಕು, ಆವಾಗ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಈಗ ನಾನು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಹೀಗೆ ಒಣಮೆಣಸಿನ್ಕಾಯಿ ರುಚಿ ಹಾಗೆ ಒಣಮೆಣಸಿನ್ಕಾಯಿ ಹಸಿಮೆಣಸಿಗಿಂತ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಸಣ್ಣ ಉರಿಲಿ ಹುರಿತಾ ಹೋಗೋಣ. ಒಣಮೆಣಸು ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ಒಂದು ಸ್ಪೂನಷ್ಟು ನಾನು ಉದ್ದಿನಬೇಳೆ ಹಾಕ್ತೀನಿ. ಚಟ್ನಿಗೆ ಯಾವಾಗಲೂ ಅಷ್ಟೇ ಉದ್ದಿನಬೇಳೆ ಹಾಕಿದರೆ ಟೇಸ್ಟು. ಉದ್ದಿನಬೇಳೆನೂ ಹಾಗೆ ಸಣ್ಣ ಉರಿಲಿ ಸ್ವಲ್ಪ ಕೆಂಪಾಗಷ್ಟು ಹುರಿತಾ ಹೋಗೋಣ. ಇನ್ನು ಕೆಲವರು ಒಣಮೆಣಸು ಮತ್ತು ಹಸಿಮೆಣಸು ಎರಡೂ ಮಿಕ್ಸ್ ಮಾಡಿ ಚಟ್ನಿಗೆ ಹಾಕ್ತಾರೆ, ಅದು ಒಂಥರ ಟೇಸ್ಟ್ ಇರುತ್ತೆ. ನೀವು ಯಾವುದೇ ಚಟ್ನಿ ಮಾಡಬೇಕಾದ್ರೂ ಅಷ್ಟೇ ಉದ್ದಿನಬೇಳೆ ಜೊತೆ ಜೀರಿಗೆ ಹಾಕಿದರೆ ಪರಿಮಳ ಜಾಸ್ತಿ. ನಾನಿಲ್ಲಿ 1/4 ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ. ಜೀರಿಗೆ ಬೇಗ ಫ್ರೈ ಆಗುತ್ತೆ, ಅದಕ್ಕೆ ಉದ್ದಿನಬೇಳೆ ಸ್ವಲ್ಪ ಕೆಂಪಾಗೋಷ್ಟೊತ್ತಿಗೆ ಜೀರಿಗೆ ಹಾಕಬೇಕು. ಸಾಸಿವೆ, ಉದ್ದಿನಬೇಳೆ, ಒಣಮೆಣಸು ಕೆಂಪಾಗಿದೆ, ಹಾಗೆ ಜೀರಿಗೆನೂ ಫ್ರೈ ಆಗಿದೆ. ಸಾಸಿವೆ ಕಾಳು ಹಾಕೋಣ. ಯಾವಾಗಲೂ ಒಗ್ಗರಣೆಗೆ ಸಾಸಿವೆ ಕಾಳು ಜಾಸ್ತಿ ಹಾಕಬೇಕು. ಈ ಚಟ್ನಿಗೆ ಹುರಿಬೇಕಾದ್ರೆ ಸ್ವಲ್ಪ ಸಾಕು. ನಾನಿಲ್ಲಿ 1/4 ಸ್ಪೂನಷ್ಟು ಹಾಕ್ತೀನಿ. ಈಗ ಗ್ಯಾಸ್ ಆಫ್ ಮಾಡೋಣ. ಬಾಣಲೆ ಬಿಸಿಗೆ ಇನ್ನೂ ಸ್ವಲ್ಪ ಗರಂ ಆಗುತ್ತೆ ಈ ಹುರಿದಿರೋ ಕಾಳುಗಳೆಲ್ಲ. ನಾನು ಒಂದು ಹೋಳು ಕಾಯಿನ ತುರಿದಿಟ್ಕೊಂಡಿದ್ರೆ ಅಂದರೆ ತುರಿದು ನೋಡಿ ಕಂಚಿಕಾಯಿನ ಹಾಕ್ತೀನಿ. ಯಾವ ಅಡುಗೆಗಾದರೂ ಅಷ್ಟೇ ಕಲ್ಲುಪ್ಪೆ ಹಾಕಬೇಕು, ಅದು ಟೇಸ್ಟ್ ಜಾಸ್ತಿ. ಅಂದರೆ ಈ ಖಾರದ ಜೊತೆ ಉಪ್ಪು ರುಬ್ಬಬೇಕು. ಈಗ ಹುರಿದಿರೋ ಒಣಮೆಣಸನ್ನ ಹಾಕೋಣ. ರುಬ್ಬೋದು, ಹಾಗೆ ಗ್ರೈಂಡ್ರಲ್ಲೂ ರುಬ್ಬೋದು, ಆದರೆ ಕಲ್ಲಲ್ಲಿ ರುಬ್ಬಿದ್ರೆ ತುಂಬ ಟೇಸ್ಟು. ಫಸ್ಟು ಕಂಚಿಕಾಯಿ ಹಾಕೊಳ್ಳೋಣ.
ಈಗ ಸ್ವಲ್ಪ ಅರ್ಜರ್ಕಲಾಗಿದೆಯಲ್ಲ, ಈಗ ಒಣಮೆಣಸು, ಉದ್ದಿನಬೇಳೆ, ಜೀರಿಗೆ, ಅದ್ರ ಜೊತೆಗೆ ಉಪ್ಪು ಎಲ್ಲ ಹಾಕೋಣ. ಹಾಗೆ ಮೆಣಸಿನ್ಕಾಯಿ ಅಷ್ಟೇ ಚೆನ್ನಾಗಿ ಹುರಿದ್ರೆ ನಿಮಗೆ ಗರಮ್ಮಾಗಿ ನೋಡಿ ಹಿಂಗೆ ಪುಡಿ ಆಗುತ್ತೆ. ಈಗ ಒಂದು ಕಾಲು ಲೋಟದಷ್ಟು ನೀರು ಹಾಕ್ತೀನಿ. ಕಲ್ಲಲ್ಲಿ ರುಬ್ಬಿರೆ ಚಟ್ನಿ ಹಳಸೋದು ಇಲ್ಲ. ಮಾಡಿ ಮುದ್ದೆ ಮಾಡಿ ಇಟ್ಕೊಂಡ್ಬಿಟ್ರೆ ಹಿಂಗೆಲ್ಲ ಓಡಿಸ್ಬೇಕು, ಅದೆಲ್ಲ ಹಿಡ್ಕೊಳ್ಳುತ್ತೆ. ಆವಾಗ ನಾವು ಕಲ್ಲಿಗೆ ಜಾಸ್ತಿ ನೀರು ಹಾಕಿ ತೊಳೆಯೋದೇ ಬೇಡ. ಈಗ ನೋಡಿ ಚಟ್ನಿಗೆ ಇಷ್ಟು ನೀರು ಸಾಕು. ಹಿಂಗೆ ತಿರ್ಸೆಕಲ್ಲಲ್ಲೇ ಇಡಬೇಕು ಒಂದು ಸ್ವಲ್ಪ ಹೊತ್ತು, ಅದು ಒಂಥರ ಟೇಸ್ಟೇ. ಇದಕ್ಕೊಂದು ಗಮ್ಮತ್ತಿಗೊಂದು ಒಗ್ಗರಣೆ ಕೊಡೋಣ. ಎಣ್ಣೆ ಒಂದು 2 ಸ್ಪೂನ್ ಹಾಕೋಣ. ಚಟ್ನಿ ರುಚಿ ಹೆಚ್ಚೋದು ಇಂಗು. ನಾನಿಲ್ಲಿ ಕಾಲು ಸ್ಪೂನ್ ಅಷ್ಟು ಹಾಕ್ತೀನಿ. ಕಾಲು ಸ್ಪೂನ್ ಉದ್ದಿನಬೇಳೆ, ಒಂದೆರಡು ಒಣಮೆಣ್ಸಿನ್ಕಾಯಿ ಪೀಸ್ ಹಾಕೋಣ. ಉದ್ದಿನಬೇಳೆ ಫ್ರೈ ಆದಮೇಲೆ 1 ಸ್ಪೂನು ಸಾಸಿವೆ ಕಾಳು ಹಾಕ್ಬೇಕು. ಸಾಸಿವೆ ಕಾಳು ಜಾಸ್ತಿ ಹಾಕ್ಬೇಕು. ಯಾವ ಒಗ್ಗರಣೆ ಚಟ್ನಿಗೆ ಹಾಕ್ತೀನಿ. ನಾನು ಮಧ್ಯಾಹ್ನದವರೆಗೂ ಹಿಂಗೆ ಇಟ್ಟಿರ್ತೀನಿ. ಇದಕ್ಕೊಂದು ಪ್ಲೇಟ್ ಮುಚ್ಚಿ. ಕಂಚಿಕಾಯಿ ಅಥವಾ ಹೇರಳೆಕಾಯಿ ಚಟ್ನಿ ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.